ಸ್ನೇಹಿತರೆ ನಮಸ್ಕಾರ, ನಿಮಗೆಲ್ಲರಿಗೂ ನಮ್ಮ ನನ್ನ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಇದೀಗ ಬಹಳಷ್ಟು ಸ್ಪರ್ಧಾರ್ಥಿಗಳು ನನಗೆ ಕೇಳ್ತಿರೋದಂತಂದರೆ, sir Karnataka T E T September ಮೂವತ್ತನೇ ತಾರೀಕು ಆನ್ಲೈನ್ ಅಪ್ಲಿಕೇಶನ್ ಕ್ಲೋಸ್ ಆಗುತ್ತೆ ಮತ್ತು ನವೆಂಬರ್ ಆರಲ್ಲಿ ಎಕ್ಸಾಮ್ ಸ್ಟಾರ್ಟ್ ಆಗುತ್ತಂತೆ ಸರ್, ನಿಜಾನ ಅಂತ ಕೇಳ್ತಿದ್ದಾರೆ. ಸೊ ಇದನ್ನು ನಾವು ಫ್ಯಾಕ್ಟ್ ಚೆಕ್ ಮಾಡಿದಾಗ ಸೊ ನಾವು ಗೂಗಲಲ್ಲಿ ಹೋಗಿ ಸೊ ನೆಕ್ಸ್ಟ್ ಕಾ ಟಿ ಇ ಟಿ ಯಾವಾಗ ಅಂತಂದರೆ ಅದು ಸಹ ತೋರಿಸ್ತಿದೆ ನವೆಂಬರ್ ಆರನೇ ತಾರೀಕು ಎಕ್ಸಾಮ್ ಅಂತ ತೋರಿಸ್ತಾ ಇದೆ. ಸೊ ಇದೇನಿದೆಯೋ ಇದು ಕಂಪ್ಲೀಟ್ಲಿ FAKE. ಸೊ ಇದುವರೆಗೂ ಯಾವುದೇ ರೀತಿಯಾದಂಥ ಸಿ ಎಸ್ ಸಿ ಸೆಲ್ ಸಹ ಅಷ್ಟೇ ಅಫಿಷಿಯಲ್ಲಾಗಿ ಯಾವುದೇ ಒಂದು ಮಾಹಿತಿಯನ್ನು ಹೊರಬಿಟ್ಟಿಲ್ಲ. ಸೊ ಈ ರೀತಿಯಾಗಿ ಟೆಟ್ ಮಾಡ್ತೀವಿ, ಸೊ ಆನ್ಲೈನಲ್ಲೇ ಟೆಟ್ ಮಾಡ್ತೀವಿ, ಆಫ್ಲೈನಲ್ಲೇ ಟೆಟ್ ಮಾಡ್ತೀವಿ ಅನ್ನೋದು ಇದುವರೆಗೂ ಯಾವುದೇ ರೀತಿಯಾಗಿ ಅವರು ಅಫಿಷಿಯಲಾಗಿ ಹೇಳಿಲ್ಲ. ಆದರೆ ಸಿ ಎಸ್ ಸಿ ಸೆಲ್ಲಲ್ಲಿ ಹೋಗಿ ಕೇಳಿದಾಗ ಅವ್ರು ಹೇಳ್ತಾರೆ ಆನ್ಲೈನಲ್ಲಿ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಯಾವಾಗ ಮಾಡ್ತೀವಿ ಅನ್ನೋದು ಅವರಿಗೆ ಖಚಿತವಾದ ಮಾಹಿತಿ ಇಲ್ಲ. ಇನ್ನು ಈ ಆನ್ಲೈನಲ್ಲಿ ಏನು ತೋರಿಸ್ತಿದೆಯೋ, ಸೊ ಈಗ ನಾನು ಚೆಕ್ ಮಾಡಿ ತೋರಿಸ್ದೆ ಅಲ್ವಾ, ಸೊ ಏನು ಹೇಳ್ತಿದೆಯೋ ಇದು ಕಂಪ್ಲೀಟ್ಲಿ ಫೇಕು. ಸೊ ಯಾರು ನಂಬೋಕೆ ಹೋಗಬೇಡಿ. ಸೊ ಸುಮಾರು ಜನ ಹೇಳ್ತಿದ್ದಾರೆ ಈ ಮೇಲಾಗುತ್ತೆ, ಜೂನಲ್ಲಾಗುತ್ತೆ, ಸೊ ಅವೆಲ್ಲ ಫುಲ್ FAKE. ಏನಕ್ಕೆ ಅಂತಂದರೆ ಡಿಪಾರ್ಟ್ಮೆಂಟ್ಗೆ ಗೊತ್ತಿಲ್ಲ ಯಾವಾಗ ಎಕ್ಸಾಮ್ಸು ಪ್ರಾರಂಭ ಆಗ್ತವೆ ಅಂತ. ಇನ್ನು ಈ ಬೆಳಗ್ಗೆ ಒಂದು ನಾನು ನೋಡಿದ ಮಾಹಿತಿ ಏನು ಅಂತಂದರೆ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ, ಸೊ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಬರೋಬ್ಬರಿ ಮೂರುವರೆ ಲಕ್ಷದಷ್ಟು ಸ್ಪರ್ಧಾರ್ಥಿಗಳು ಟಿ ಇ ಟಿಯನ್ನು pass ಮಾಡಿದ್ದಾರೆ. ಅಂತಂದರೆ ಟೆಟ್ ಪತ್ರಿಕೆ ಒಂದನ್ನು ಒಂದು ಲಕ್ಷದ ಒಂಬತ್ತು ಸಾವಿರದ ನಾನ್ನೂರ ಎಪ್ಪತ್ತೊಂಬತ್ತು ಜನ, ಜೊತೆಗೆ ಟೆಟ್ ಪತ್ರಿಕೆ ಎರಡನ್ನು ಎರಡು ಲಕ್ಷದ ನಲವತ್ತೊಂದು ಸಾವಿರದ ಇನ್ನೂರ ಒಂಬತ್ತು ಜನ pass ಮಾಡಿದ್ದಾರೆ. ಸೊ ಅದರಲ್ಲಿ ಗಣಿತ ಮತ್ತು ವಿಜ್ಞಾನ ವಿಭಾಗದಲ್ಲಿ ಐವತ್ತೆಂಟು ಸಾವಿರದ ಏಳ್ನೂರ ಇಪ್ಪತ್ತು ಮತ್ತು ಸಮಾಜ ವಿಜ್ಞಾನ ವಿಭಾಗದಲ್ಲಿ ಒಂದು ಲಕ್ಷದ ಎಂಬತ್ತೆರಡು ಸಾವಿರದ ನಾನ್ನೂರ ಎಂಬತ್ತೊಂಬತ್ತು ಜನ pass ಮಾಡ್ಕೊಂಡಿದ್ದಾರೆ. ಸೊ ಇದನ್ನು ನೋಡೋದಾದರೆ ಸೊ ಸೋಷಿಯಲ್ ಸೈನ್ಸ್ ಯಾರೆಲ್ಲ ಈಗ ಕಾಂಪಿಟೇಟಿವ್ ಮಾಡ್ತಾ ಇದ್ದೀರೋ ಸೊ ನಿಮಗೆ ಕಾಂಪಿಟೇಷನ್ ಜಾಸ್ತಿ ಇರುತ್ತೆ. ಇನ್ನು ಅದ್ರ ಜೊತೆಗೆ ಸೊ ನೀವಿಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನೀವು ಡಾಟಾವನ್ನು ಚೆಕ್ ಮಾಡ್ತಾ ಹೋಗ್ಬೋದು. ಸೊ ಈ ಒಂದು ಭಾಗದಲ್ಲಿ ನಾನು ಹೈಲೈಟ್ ಮಾಡ್ತಾ ಇದ್ದೇನೆ. ಸೊ ನೀವು ನೋಡ್ಬೋದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಗಣಿತದಲ್ಲಿ ಪಾಸಾಗಿರೋರು ಹದಿನಾಲ್ಕು ಸಾವಿರದ ಐನೂರ ಐವತ್ತೊಂಬತ್ತು. ಅದೇ ನೀವು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ತೊಗೊಂಡ್ರೆ ಮೂರು ಸಾವಿರದ ಮೂವತ್ತ್ನಾಲ್ಕು. ಅದೇ ನೀವು ಸೋಷಿಯಲ್ ಸೈನ್ಸ್ನ ನೋಡಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪಾಸಾಗಿರೋರು ಮೂವತ್ತೈದು ಸಾವಿರದ ಮುನ್ನೂರ ನಲವತ್ತೊಂಬತ್ತು, ಅದೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಏಳು ಸಾವಿರದ ಐನೂರ ಅರವತ್ತಾರು. ಅಂತಂದ್ರೆ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕಿಂತ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಟಿ ಇ ಟಿ ಪ್ರಶ್ನೆ ಪತ್ರಿಕೆ ಎಷ್ಟು ಕಷ್ಟ ಆಗಿತ್ತು ಅಂತ ಇದೇ ಒಂದು ಡಾಟಾ ಹೇಳ್ತಾ ಹೋಗುತ್ತೆ. ಇನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಗುವಂಥ ಆನ್ಲೈನ್ ಟಿ ಇ ಟಿ ಇನ್ನೆಷ್ಟು ಕಠಿಣವಾಗಿರುತ್ತೆ, ಆಗ ಪಾಸಾಗುವವರ ಸಂಖ್ಯೆ ಎಷ್ಟಿರಬಹುದು ಎಂಬುದ್ರ ಬಗ್ಗೆ ನಿಮಗೆ ಈಗಾಗಲೇ ಒಂದು ಐಡಿಯಾ ಸಿಗ್ತಾ ಇರುತ್ತೆ. ಆದರೆ ಬೇರೆ ಹುದ್ದೆಗಳಿಗೆ ಹೋಲಿಸಿದಾಗ ಸೊ ಈ ಒಂದು ಶಿಕ್ಷಕರ ಹುದ್ದೆ ಏನಿದೆಯೋ ಅದರಲ್ಲಿ ಕಾಂಪಿಟೇಷನ್ ಕಡಿಮೆ ಅಂತ ನಾವು ಹೇಳ್ತಾ ಹೋಗ್ಬೋದು. ಏನಕ್ಕೆ ಅಂತಂದರೆ ಬರೋಬ್ಬರಿ ಹೀಗೊಂದು ಹತ್ತು ಸಾವಿರ ಶಿಕ್ಷಕರ ಹುದ್ದೆಗಳನ್ನು ಕರೆದ್ರೂ ಸಹ ಅಷ್ಟೇ, ಸೊ ಅಲ್ಲಿ ನಾವು ಕಾಂಪೀಟ್ ಮಾಡೋದು ಎಷ್ಟು ಜನ, ಮೂರು ಲಕ್ಷದ ಐವತ್ತು ಸಾವಿರ ಜನ ಅಷ್ಟೇ. ಸೊ ಅದರಲ್ಲೂ ಸಹ ಟೆಟ್ ಪತ್ರಿಕೆ ಎರಡಾಗಿರೋರು ಎಷ್ಟು, ಎರಡು ಲಕ್ಷದ ನಲವತ್ತೊಂದು ಸಾವಿರ ಅಂತಂದರೆ ಎರಡೂವರೆ ಲಕ್ಷ ಅಪ್ರಾಕ್ಸಿಮೇಟ್ಲಿ ಇಟ್ಕೊಂಡ್ರು ಸಹ ಒಂದು ಹುದ್ದೆಗೆ ನಾವು ಎಷ್ಟು ಜನ ಫೈಟ್ ಮಾಡ್ತೀವಿ, ಇಪ್ಪತ್ತೈದು ಜನ ಅಷ್ಟು ಫೈಟ್ ಮಾಡ್ತಾ ಹೋಗ್ತೀವಿ. ಇದನ್ನು ಪರಿಗಣನೆಗೆ ತಗೊಂಡು ನಾವು ಬೇರೆ ಹುದ್ದೆಗಳಿಗೆ ಹೋಲಿಸಿದ್ರೆ, ಫಾರ್ ಎಕ್ಸಾಂಪಲ್ ಈಗ ರೈಲ್ವೆ ಅಂತ ದೊಡ್ಡ ಒಂದು ಪರೀಕ್ಷೆಗೆ ಹೋಲಿಸಿದ್ರೆ ಅಲ್ಲಿ ಒಂದು ಹುದ್ದೆಗೆ ಐನೂರರಿಂದ ಆರುನೂರು ಒಂದು ಸಾವಿರ ಜನದಷ್ಟು ಫೈಟ್ ಮಾಡ್ತಾ ಹೋಗ್ತಾರೆ. ಆದರೆ ಅದೇ ಒಂದು ಶಿಕ್ಷಕರ ಹುದ್ದೆಗೆ ಒಂದರಿಂದ ಇಪ್ಪತ್ತೈದರಿಂದ ಮೂವತ್ತೈದು ಜನ ಅಷ್ಟು ಮಾತ್ರ ಫೈಟ್ ಮಾಡ್ತಾ ಹೋಗ್ತಾರೆ. ಸೊ ಇದು ಯಾವಾಗ ಈಸಿ ಆಗುತ್ತೆ, ಸೊ ನಮಗೆ ಯಾವುದಾದ್ರೂ ನೇಮಕಾತಿಗಳ ಆದಾಗ, ಅಂದರೆ ಈ ಒಳ ಮೀಸಲಾತಿ ಮುಗಿದ ನಂತರ ಬರುವಂತಹ ಮುಂಬರುವ ನೇಮಕಾತಿಗಳಲ್ಲಿ ಸೊ ನಮಗೆ ಕಾಂಪಿಟೇಷನ್ ಅಷ್ಟಾಗಿ ಇರೋದಿಲ್ಲ. So next T E T ಆದರೂ ಸಹ ಅಷ್ಟೇ, ಇದರಿಂದ ಬರೋಬ್ಬರಿ ಅಂತಂದ್ರೆ ಮ್ಯಾಕ್ಸಿಮಮ್ ಅಂತಂದರೆ ಒಂದು ಹತ್ತರಿಂದ ಹದಿನೈದು ಸಾವಿರ ಜನದಷ್ಟು ಅಷ್ಟೇ pass ಆಗ್ಬೋದು. ಅಂತಂದರೆ ಈಗಾಗಲೇ ನೀವು ಇದರಲ್ಲಿ ಇನ್ನೊಂದು ಮಾಹಿತಿನೂ ನೀವು ನೆನ್ಪಿಟ್ಕೋಬೇಕು. ಈ ಎರಡು ಲಕ್ಷದ ನಲವತ್ತೊಂದು ಸಾವಿರ ಜನ ಏನಿದ್ದಾರೆ ಇದರಲ್ಲಿ ಆಲ್ರೆಡಿ ಈಗಾಗಲೇ ಬಹಳಷ್ಟು ಸ್ಪರ್ಧಾರ್ಥಿಗಳು ಈಗಾಗಲೇ ಶಿಕ್ಷಕರಾಗಿದ್ದಾರೆ. ಹಾಗದಷ್ಟೇ ಅಲ್ಲದೆ ಮುಂಬರುವ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಟಿ ಇ ಟಿ ನೋಟಿಫಿಕೇಷನ್ ಆಗಿ ಅಷ್ಟರೊಳಗೆ ಎಕ್ಸಾಮ್ ಆದರೂ ಸಹ ಅಷ್ಟೇ, ಸೊ ಮ್ಯಾಕ್ಸಿಮಮ್ಮು ಎರಡೂವರೆ ಲಕ್ಷದಷ್ಟು ಜನ ಅಷ್ಟೇ ಪರೀಕ್ಷೆಯನ್ನು ಬರೆಯೋಕ್ಕೆ ಅರ್ಹರಾಗ್ತಾರೆ. ಸೊ ಅದರಿಂದ ಸಾಧ್ಯವಾದಷ್ಟು ಎಲ್ಲರೂ ಸಹ ಪ್ರಿಪ್ರೇಷನ್ನ ಬಿಡಬೇಡಿ. ಮತ್ತು ಯಾರೆಲ್ಲ ಇನ್ನೂ ಪ್ರಿಪ್ರೇಷನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಈಗಲಿಂದಲೇ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಹೋಗಿ. ಮುಂದಿನ ಒಂದು ವರ್ಷದೊಳಗಡೆ ನೀವು ಸಹ ಒಬ್ಬ ಗೌರ್ಮೆಂಟ್ ಎಂಪ್ಲಾಯ್ ಆಗ್ತೀರಾ ಅಂತ ಹೇಳ್ತಾ, ಸೊ ಸ್ಪರ್ಧಾ ಮಿತ್ರರೇ, ಇದಾಗಿತ್ತು ಹಿಂದಿನ ಮಾಹಿತಿ. ಇದೇ ರೀತಿಯ ಮತ್ತಷ್ಟು ಮಾಹಿತಿಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತಹ ಎಲ್ಲ ರೀತಿಯ ಶಾಲಾ ಶಿಕ್ಷಕರ ನೇಮಕಾತಿಗಳಿಗೆ ಸಂಬಂಧಿಸಿದ ಮಾಹಿತಿ ಬಗ್ಗೆ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಹಿಂದಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.